ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ನವರಾತ್ರಿ ಹಬ್ಬವನ್ನು ಕರ್ನಾಟಕದಲ್ಲಿ ದಸರಾ ಹಬ್ಬ ಎಂದು ಕೂಡ ಆಚರಣೆ ಮಾಡ್ತೀವಿ. ಹಾಗೆ 10ನೇ ದಿನ ವಿಜಯದಶಮಿ ಎಂದು ಆಚರಣೆ ಮಾಡ್ತೀವಿ. 10ನೇ ದಿನ ಮೈಸೂರಿನಲ್ಲಿ ಚಿನ್ನದ ಅಂಬಾರಿಯ ಮೇಲೆ ಚಾಮುಂಡೇಶ್ವರಿ ಮೆರವಣಿಗೆ ಕೂಡ ಆಗುತ್ತೆ. ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿ ದೇವಿಯನ್ನು ಆರಾಧನೆ ಮಾಡ್ತೀವಿ. ಶೈಲ ಎಂದರೆ ಪರ್ವತ ಹಾಗೂ ಪುತ್ರಿ ಎಂದರೆ ಮಗಳು. ಓಂ ಏಂ ಹ್ರೀಂ ಕ್ಲೀಂ
ಶೈಲಪುತ್ರ್ಯೈ ನಮಃ.
ಶೈಲಪುತ್ರಿಯು ಸತಿಯಾಗಿ ತನ್ನ ರೂಪದಲ್ಲಿ ಸ್ವಯಂ ನಿಶ್ಚಲತೆಯನ್ನು ಮಾಡಿದ ನಂತರ ಮಾತೃದೇವಿಯು ಪರ್ವತರಾಜನ ಮನೆಯಲ್ಲಿ ಭಗವಾನ್ ಹಿಮಾಲಯದ ಮಗಳಾಗಿ ಜನ್ಮ ಪಡೆದಳು. ದೇವಿ ಶೈಲಪುತ್ರಿಯನ್ನು ಎರಡು ಕೈಗಳಿಂದ ಚಿತ್ರಿಸಲಾಗಿದೆ ಮತ್ತು ಹಣೆಯ ಮೇಲೆ ಅರ್ಧಚಂದ್ರವನ್ನು ಹೊಂದಿದೆ. ಅವಳು ತನ್ನ ಬಲಗೈಯಲ್ಲಿ ತ್ರಿಶೂಲ ಮತ್ತು ಎಡಭಾಗದಲ್ಲಿ ಕಮಲದ ಹೂವನ್ನು ಹಿಡಿದಿದ್ದಾಳೆ. ಅವಳು ಪರ್ವತನಂದಿಯ ಮೇಲೆ ಸವಾರಿ ಮಾಡುತ್ತಾಳೆ. ಇದು ಶೈಲಪುತ್ರಿಯ ವಿಶೇಷತೆಗಳಾಗಿದೆ. ಶೈಲಪುತ್ರಿಯನ್ನು ಮಹಾಕಾಳಿಯ ನೇರ ಅವತಾರವೆಂದು ಕೂಡ ಕರೆಯುತ್ತಾರೆ. ಈ ದಿನದ ಬಣ್ಣ ಹಳದಿ. ಹಳದಿ ಇದು ಕ್ರಿಯೆ ಮತ್ತು ಚೈತನ್ಯವನ್ನು ಸೂಚಿಸುತ್ತದೆ. ವಂದೇ ವಾಚಿತಲಾಭಾಯ ಚಂದ್ರಾರ್ಧಾಕೃತಾಶೇಖರಂ ವೃಷಾರೂಢಾಂ ಶೂಲಧರಂ ಶೈಲಪುತ್ರಿಂ ಯಶಸ್ವಿನೀಂ. ಶೈಲಪುತ್ರಿಯನ್ನು ಸತಿ, ಭವಾನಿ, ಪಾರ್ವತಿ ಅಥವಾ ಹೇಮಾವತಿ ಎಂದು ಕೂಡ ಕರೆಯುತ್ತಾರೆ. ಈಕೆ ಪ್ರಕೃತಿ ತಾಯಿಯ ಸಂಪೂರ್ಣ ರೂಪ ಮತ್ತು ಬ್ರಹ್ಮ ವಿಷ್ಣು ಮಹಾದೇವನ ಶಕ್ತಿಯೂ ಕೂಡ ಆಗಿದ್ದಾಳೆ. ಶೈಲಪುತ್ರಿಯು ಪರ್ವತರಾಜ ಹಿಮವದ್ರವರ ಮಗಳು ಹಾಗೂ ಹಿಂದೂ ಮಾತೃದೇವತೆ ಮಹಾದೇವಿಯ ಅಭಿವ್ಯಕ್ತಿ ಹಾಗೂ ರೂಪವಾಗಿದೆ.
ಈ ರೂಪವು ಪಾರ್ವತಿ ದೇವಿಯ ಶುದ್ಧ ರೂಪವಾಗಿ ಪ್ರತಿನಿಧಿಸಲ್ಪಡುತ್ತದೆ.
ನವರಾತ್ರಿಯ ಮೊದಲ ದಿನದಂದು ಪೂಜಿಸಲ್ಪಡುವ ಮೊದಲ ನವದುರ್ಗೆ ಇವಳು ಮತ್ತು ಈಕೆಯನ್ನು ಸತೀದೇವಿಯ ಪುನರ್ಜನ್ಮ ಎಂದು ಕೂಡ ಹೇಳಲಾಗುತ್ತದೆ. ನವರಾತ್ರಿಯ ಮೊದಲನೇ ದಿನದ ವಿಶೇಷತೆ ಇಷ್ಟು. ತುಂಬ ಸಿಂಪಲ್ಲಾಗಿ ನನಗೆ ಎಷ್ಟು ಗೊತ್ತೋ ಅಷ್ಟು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ do like, share. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.